ರಾಮು ತನ್ನ ಮನೆಯ ಮುಂದೆ ನಿಂತ್ಕೊಂಡು ಯೋಚಿಸ್ತಾ ಇರ್ತಾನೆ ನಮ್ಮ ಹಳ್ಳಿಯಲ್ಲಿ ಏನಾದರೂ ಹೊಸ ಮಜಾ ಮಾಡೋಣ ಜನರಿಗೆ ಒಂದು ಕಾಮಿಡಿಯಾಗಿ ಪಾಠ ಕಲಿಸೋಣ ಅಂತ ತುಂಬಾ ಯೋಚನೆ ಮಾಡ್ಕೊಂಡು ನಿಂತಿರ್ತಾನೆ ಅವನಿಗೆ ಒಂದು ಐಡಿಯಾ ಬರುತ್ತೆ ಅತ್ತ ಪಕ್ಕದಲ್ಲಿ ಹಕ್ಕಿಗಳು ಬುಡುಗು ಮತ್ತು ಚುಟುಕು ಕುಳಿತು ಅವನ ಮಾತು ಕೇಳಿಸ್ಕೊತಾ ಇರ್ತವೆ ರಾಮು ಹತ್ತಿರದ ಗದ್ದೆಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಗೀತಾ ಅಲ್ಲಿಗೆ ಬರುತ್ತಾಳೆ ರಾಮು ನೀನಿನ್ನು ಎಷ್ಟೊತ್ತು ಕೆಲಸ ಮಾಡ್ತೀಯ ಹೊಲದಲ್ಲಿ ಸ್ವಲ್ಪ ಇಳಿದು ಊಟ ಮಾಡು ಅಯ್ಯೋ ಗೀತಾ ಈಗ ತುಂಬಾ ಬೇಸರ ಆಗ್ತಾ ಇದೆ ಒಂದಿಷ್ಟು ಜೋಕ್ ಮಾಡಬೇಕು ಮರದ ಮೇಲಿರುವ ಹಕ್ಕಿಗಳು ಇವರ ಮಾತನ್ನು ಕೇಳಿಸ್ಕೊಂಡ್ಬಿಡುತ್ತೆ ಏನು ಚುಟುಕು ಈ ರಾಮು ಬೇರೆ ಏನೋ ತಂತ್ರ ಮಾಡ್ತಾ ಹೌದು ಕೇಳೋಣ ಇರಬಹುದು ಏನೋ ವಿಷಯ ನಾವು ಈ ಸುದ್ದಿ ಹಳ್ಳಿಯವರೆಗೆ ಹೋಗಿ ಹೇಳ್ಬಹುದು ಅಕ್ಕಿಗಳು ಗಮನವಾಗಿ ನೋಡುತ್ತವೆ ರಾಮು ತಮಾಷೆ ಮಾಡುತ್ತಾ ಗಿದ್ದಲೆಗೆ ಹೇಳ್ತಾನೆ ನಮ್ಮ ಹಳ್ಳಿಯ ಕೆರೆಯಲ್ಲಿ ಒಂದು ದೊಡ್ಡ ಸರ್ಪ ಬಂದಿದೆ ಅದು ಜನರಿಗೆ ಸಮಸ್ಯೆ ಮಾಡ್ತಾ ಇದೆ ಆಹ್ಹ್ ಇಡೀ ಹಳ್ಳಿಯನ್ನು ಎದುರಿಸಲು ಇದನ್ನು ಬಳಸಬಹುದು ನಾವು ಹಳ್ಳಿಯ ಮಧ್ಯದಲ್ಲಿ ಎಲ್ಲರೂ ಕೆಲಸ ಮಾಡ್ತಾ ಇರ್ತಾರೆ ಚುಟಕು ಬುಟುಕು ತಕ್ಷಣ ಬಂದು ಜೋರಾಗಿ ಕೂಗುತ್ತವೆ ಜನರು ಗಾಬರಿಯಿಂದ ಓಡಿ ಹೋಗ್ತಾರೆ ಅಜ್ಜಿ ಹೇಳ್ತಾರೆ ಅಯ್ಯೋ ನಾನು ಅಲ್ಲಿಗೆ ಹೋಗಿ ನನ್ನ ವಸ್ತುಗಳನ್ನು ಇದು ದೊಡ್ಡ ಅಕ್ಕಿಗಳು ಸ್ವಲ್ಪ ತೃಪ್ತಿಯಿಂದ ನೋಡುತ್ತಾರೆ ಜನರು ಭಯಭೀತರಾಗಿ ಕೆರೆ ಹತ್ತಿರ ಹೋಗುತ್ತಾರೆ ಆದರೆ ಅಲ್ಲಿ ಏನು ಇರಲಿಲ್ಲ ನಾನು ತಮಾಷೆ ಮಾಡಿದ್ದೆ ಅಕ್ಕಿಗಳು ತಕ್ಷಣ ಪ್ರಚಾರ ಮಾಡಿಬಿಟ್ಟೆವು ಹಕ್ಕಿಗಳ ಮಾತು ಕೇಳಿಕೊಂಡು ನೀವು ಕೆಳಗೆ ಅಕ್ಕಿಗಳಿಗೆ ಪಾಠ ನಾವೆಲ್ಲರೂ ಸೇರಿ ರಾಮು ಮತ್ತೆ ಹೊಸ ಸುಳ್ಳು ಹೇಳುತ್ತಾನೆ ಅಯ್ಯೋ ನಮ್ಮ ಹಳ್ಳಿಯ ದೇವಾಲಯದ ಬಳಿ ಒಂದು ಇದೆ ಅಕ್ಕಿಗಳು ಮತ್ತೆ ಇದನ್ನು ಕೇಳುತ್ತವೆ ಊರಿಗೆ ಹೋಗಿ ಪ್ರಚಾರ ಮಾಡುತ್ತವೆ ಈ ಬಾರಿ ಹಳ್ಳಿಯ ಜನರು ಅನುಮಾನ ಪಡುತ್ತಾರೆ ಅವರು ಎಲ್ಲರೂ ಒಟ್ಟಿಗೆ ಸೇರಿ ಹೇಳುತ್ತಾರೆ ಈ ಅಕ್ಕಿಗಳು ಯಾವಾಗಲೂ ಸುಳ್ಳು ನಂಬೋದಿಲ್ಲ ಪಾಪ ಅಕ್ಕಿಗಳು ಬೇಸರದಿಂದ ನೋಡುತ್ತಾನೆ ಇರುತ್ತವೆ ಅಯ್ಯೋ ನಾವು ಜನರನ್ನು ಮೋಸ ಮಾಡಬೇಕು ನಾವು ಅಂತ ತಪ್ಪು ಹಳ್ಳಿಯ ಜನರು ಎಲ್ಲರೂ ಅಕ್ಕಿಗಳನ್ನು ನೋಡಿ ನಗುತ್ತಾರೆ ರಾಮು ಮತ್ತು ಸೀತಾ ಕೂಡ ನಗುತ್ತಾರೆ ಈ ವಿಡಿಯೋ ನಿಮಗೆ ಇಷ್ಟ ಅಂದರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ